ಹರಹ ಓಂ. ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ತು ರಕ್ಷಸಾಂ ಕುರ್ಯಾತ್ ಘಂಟಾವರಂ ರಕ್ಷಾಲಕ್ಷಣಂ ನಾದಶಬ್ದಮಯಂ ಘಂಟಂ ಸರ್ವೋಪದ್ರವನಾಶನಂ ಘಂಟಾಮೂಲೆ ತತೆ ದೇವಿ ಗಣದೇಶದ ಮೂಲಕೆ ಬಸವಶೂಲಮಗ್ರಸ್ಯ ಸರ್ವವಿಘ್ನಂ ಕೃತ್ವಾ ಓಂ ಶಿವ ಶಿವ ಶಂಭೋ ರಾಜ್ಞೇಯ ಪ್ರವರ್ತಮಾನಸ್ಯ ಬ್ರಹ್ಮಣ ದ್ವಿತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಮೇರೋರ್ದಕ್ಷಿಣ ದಿಗ್ಭಾಗೆ ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶೆ ಕರ್ನಾಟಕ ದೇಶೆ ವ್ಯಾವಹಾರಿಕೆ ಚಾಂದ್ರಮಾನೇನ ಪ್ರಭವಾದೀಶಸ್ಯ ಸಂವತ್ಸರಾಣಾಂ ಮಧ್ಯೆ
ಮಂಗಲವೆನ್ನಿರಿ ಸಾಂಗದಲ್ಲಿ ಅಂಗಜ ಭಂಗ ಶಿವಾಂಗ ಸಂಗ ಗುರುಲಿಂಗ ಜಂಗಮಾಚಾರ್ಯರಿಗೆ
ಶ್ರೋಣಿಯಳುತರ ಲೀಲಾ ವಿಸರದಿ ಕ್ಷೋಣಿಯ ಪಾವನ ಗೈದವಗೆ ಅಣತೃಣ ಕಾಷ್ಟಗಳನ್ನು ದಿನ ನೆನೆಸಿದ ನಾಯಕ ರೇಣುಕಗೆ ಭೂರಿ ಮಹಿಮ ಭವದೂರ ನಿಗಮ ಸುವಿಚಾರ ಕಲಶ ಸಂಧಾರಿಕೆಗೆ ವೀರಶೈವ ಸಮಯಾಂಬುಧಿ ಶಶಿಧರ ಸಾರ ಕರುಣೆ ಗುರುದಾರುಕಗೆ ಲೋಕದಳು ಖ್ಯಾತಿಯ ಧರಿಸುತ್ತ ಕಾಕುಮ ತಂಗಳ ಜಯಿಸಿದಗೆ ನಾಕ ಭವಾರ್ಚಿತ ನಾಕ ಗಮನಯುತ ಶೋಕ ರಾಮನಿಗೆ ಚಂಡಮತಂಗಳ ಖಂಡಿಸಿ ಬ್ರಹ್ಮ ಅಖಂಡ ತತ್ವವನ್ನು ಬೋಧಿಪಗೆ ಕಂಡ ಪರಶುವಿನ ತುಂಡು ಜನಿಸಸಿದ ಕಂಡ ಪಂಡಿತಾರಾಧ್ಯರಿಗೆ ಈಶ್ವರ ಭಕ್ತಿಯ ಶಾಶ್ವತಗೊಳಿಸುತ್ತ ವಿಶ್ವಕ್ಕೆ ಗುರುವಾಗಿರ್ಪನಿಗೆ ವಿಶ್ವನಾಥನೊಳಗುದ್ಭವಿಸಿದ ಮಹ ವಿಶ್ವತ ವಿಶ್ವಾರಾಧ್ಯರಿಗೆ ಮಂಗಲಮಯ ಮಹಲಿಂಗೋದ್ಭವರಿಗೆ ಮಂಗಲವೆನ್ನಿರಿ ಸಾಂಗದಲ್ಲಿ ಅಂಗಜ ಭಂಗ ಶಿವಾಂಗ ಸಂಗ ಗುರುಲಿಂಗ ಜಂಗಮಾಚಾರ್ಯರಿಗೆ. ಹರಹ ಓಂ. ರಾಜಾದಿರಾಜಾಯ ಪ್ರಸಖ್ಯ ಸಾಹಿನಿ ನಮೋ ವಯಂ ವೈ ಶ್ರವಣಾಯ ಬ್ರಹ್ಮಹೇ ಸಮೇ ಕಾಮನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈಶ್ರವಣೋ ದದಾತು. ಕುಬೇರಾಯ ವೈಶ್ರವಣಾಯ ಮಹಾದೇವಾಯ ನಮಃ. ಯಶಿವೋ ನಾಮರೂಪಾಭ್ಯಂ ಯಾ ದೇವಿ ಸರ್ವಮಂಗಳ ತಯೋಃ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯಮಂಗಲಂ. ಸಾಂಬ ಜೈ ನಮಃ ಪಾರ್ವತೀಶ್ವರ ಮಹಾದೇವ. ಶ್ರೀಮಜ್ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಜಗದ್ಗುರು ಪಂಚಕೇದಾರೇಶ್ವರ ಮಹಾರಾಜ್ ಕಿ ಜೈ. ಷಟ್ಸ್ಥಲ ಬ್ರಹ್ಮ ಡಾಕ್ಟರ್ ನಾಲ್ವಡಿ ಶಾಂತಲಿಂಗ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಕುಲದೇವತಾ ಮಹಾರಾಜ್ ಕಿ ಜೈ. ಸಾಂಬ ಜೈ ನಮಃ ಪಾರ್ವತಿ. ವೇದಮೂರ್ತಿ ಮಳಲ್ಕೆರೆ ಗುರುಮೂರ್ತಯ್ಯನವರಿಗೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಎಲ್ಲ ಆತ್ಮೀಯ ಬಂಧುಗಳೇ, ನಾವು ಈ ದಿನ ಹಿರಿಯ ಚೇತನ ಮತ್ತು ಎಲ್ಲರ ಹೃದಯ ಋಣಮಂದಿರಗಳಲ್ಲಿ ಆತ್ಮೀಯವಾಗಿ ನೆಲೆಸಿರ್ತಕ್ಕಂಥ ಸಾಹಿತಿಗಳು ಮತ್ತು ಸರಳ ಜೀವಿಗಳು ಆಗಿದ್ದಂಥ ನಮ್ಮ ಲಿಂಗೈಕ್ಯ ಗುರುಮೂರ್ತಿ ಅಣ್ಣನವರ ನೆನಹು ಮತ್ತು ನಮನ ಕಾರ್ಯಕ್ರಮವನ್ನು ಈ ದಿನ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಬಂಧುಗಳು ಕೂಡ ಆಗಮಿಸಿದ್ದೀರಿ. ನಿಮ್ಮ ಆಗಮನಕ್ಕೆ ನಾನು ನಮ್ಮ ಹಿರಿಯ ಚೇತನ ಲಿಂಗೈಕ್ಯ ಗುರುಮೂರ್ತಿ ಅಣ್ಣನವರ ಪರವಾಗಿ ಮತ್ತು ಈ ಕಾರ್ಯಕ್ರಮದ ರೂವಾರಿಗಳಾಗಿರ್ತಕ್ಕಂಥ ನಮ್ಮ ಶಿವಯೋಗಿ ಕಂಬಾಳಿಮಠ ಮತ್ತು ಅವರ ಬಂಧು ಬಳಗದವರ ಪರವಾಗಿ ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತೇನೆ. ಬಂಧುಗಳೇ, ಈ ದಿನ ನಮಗೆ ಈ ಪ್ರಕೃತಿಯಲ್ಲಿ ಮೋಡ ಕವಿದು ವಾತಾವರಣ ಹೇಗೆ ಮಬ್ಬಾಗಿದೆಯೋ, ನಮ್ಮೆಲ್ಲರ ಮನಸ್ಸಿನಲ್ಲಿಯೂ ಕೂಡ ಆ ದುಃಖದ ಒಂದು ಛಾಯೆ ನಮ್ಮೆಲ್ಲರ ಮನಸ್ಸಿನಲ್ಲಿ ಕೂಡ ಮೂಡಿದೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಹಿರಿಯ ಚೇತನಗಳಾಗಿರ್ತಕ್ಕಂಥ, ತಪಸ್ವಿಗಳಾಗಿರ್ತಕ್ಕಂಥ ಗುರುಗಳ ಕಾರುಣ್ಯವನ್ನು ಪಡೆದು ಬಹಳ ಸಮೃದ್ಧವಾದಂತಹ ಜೀವನವನ್ನು ನಡೆಸಿ, ಒಬ್ಬ ಮಗುವಿನಿಂದ ಹಿಡಿದು ಹಿರಿಯ ವೃದ್ಧರವರೆಗೂ ಕೂಡ ಎಲ್ಲರ ಮನಸ್ಸನ್ನು ಗೆದ್ದು ಸಮಾಜದಲ್ಲಿ ಒಂದು ಒಳ್ಳೆಯ ಖ್ಯಾತಿಯನ್ನು, ಹೆಸರನ್ನು ಪಡೆದಂತಹ ನಮ್ಮ ಹಿರಿಯ ಚೇತನ ಗುರುಮೂರ್ತಣ್ಣವರು.